Good morning everyone. ಇವತ್ತು ನಾನು ನಿಮಗೆ ಕಡುಬು ಮತ್ತು ಈರುಳ್ಳಿ chutney ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಒಂದು ಪಾತ್ರೆ ಇಟ್ಕೊಂಡು 2 ಲೋಟದಷ್ಟು ನೀರು ಹಾಕ್ಕೊಳ್ಳೋಣ. ನಾನು 2 ಪಾವು ಅಕ್ಕಿ ತರಿ ತೊಗೊಂಡಿದ್ದೀನಿ. ಅದಕ್ಕೆ 3 ಲೋಟ ನೀರು ಬೇಕಾಗುತ್ತೆ. ಈ ನೀರನ್ನ ಚೂರು ಕುದಿಯೋಕ್ಕೆ ಬಿಡೋಣ. ಕುದೀತಾ ಇದ್ದಂಗೆ ಇದಕ್ಕೆ ಬೇರೆ ಏನು ಹಾಕಬೇಕು ಅದನ್ನು ತೋರಿಸ್ತೀನಿ. ನಾನು ಪಕ್ಕದಲ್ಲೇ ಒಂದು ಚಟ್ನಿ ಮಾಡಲಿಕ್ಕೆ ಬಾಣಲಿ ಎತ್ತಿಟ್ಕೊಂಡಿದ್ದೀನಿ. ಅದಕ್ಕೂ ಸ್ಟವ್ ಹಚ್ಚಿಸ್ಕೊಂಡು ಈರುಳ್ಳಿ 3 ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಮೀಡಿಯಮ್ ಸೈಜ್ 3 ಈರುಳ್ಳಿ ಹಾಕೊಳ್ಳೋಣ ಕಟ್ ಮಾಡಿರೋದು. ಅದಕ್ಕೆ 3ರಿಂದ 4 ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು 4 ಕೆಂಪು ಮೆಣಸಿನ್ಕಾಯಿ. ಇಷ್ಟು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕೋಬೇಕಾಗುತ್ತೆ. ಈರುಳ್ಳಿ ತುಂಬ ಕೆಂಪಾಗೋ ತನಕ ಫ್ರೈ ಮಾಡ್ಕೊಳ್ಳಿ. ಸ್ಟೌವ್ನ ಕಮ್ಮಿ ಉರಿಲೇ ಇಟ್ಕೊಳ್ಳೋಣ. ಚಟ್ನಿಗೆ ಬೇಕಾಗಿರೋ ಅಂಥ 3 ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೊಂಡಿದ್ದೀನಿ. 3ರಿಂದ 4 ಬ್ಯಾಡಗಿ ಮೆಣಸಿನ್ಕಾಯಿ, ಆಮೇಲೆ 3ರಿಂದ 4 ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡು ವಿತೌಟ್ ಆಯಿಲ್ ಫ್ರೈ ಮಾಡ್ಕೋಬೇಕು. ಎಣ್ಣೆ ಏನು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈರುಳ್ಳಿ ಎಲ್ಲ ತುಂಬ ಕೆಂಪಾಗಲಿ, ಅಲ್ಲಿವರೆಗೂ ಮೀಡಿಯಮ್ ಉರಿಲೇ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಈರುಳ್ಳಿ ನೀಟಾಗಿ ಫ್ರೈ ಆಗಿದೆ, ಕೆಂಪಗಾಗಿದೆ. ಇದಕ್ಕೆ ಹಾಕಿರೋಂಥ ಮೆಣಸಿನ್ಕಾಯಿ ಏನು ಹಾಕಿದ್ದೀವಿ ಅದನ್ನೆಲ್ಲ ನಾವು ತೆಗೆದು ಜಾರ್ಗೆ ಹಾಕೊಂಬಿಡೋಣ. ಏಕೆಂದರೆ ಕಾಯಿ ತುರಿ ಜೊತೆ ಫಸ್ಟು ಇದನ್ನು ರುಬ್ಕೊಬೇಕಾಗತ್ತೆ, ಆಮೇಲೆ ಲಾಸ್ಟ್ಗೆ ಈರುಳ್ಳಿ ರುಬ್ಕೊಳ್ಳೋದು. ಸೊ ಇದನ್ನೆಲ್ಲ ತೆಗೆದಿಟ್ಕೊಂಡು ಇದೇ ಜಾರ್ಗೆ 1 ಕಪ್ ಆಗೋಷ್ಟು ಕಾಯಿ ತುರಿ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬರೋಣ ನೀಟಾಗಿ. ಆಮೇಲೆ ಲಾಸ್ಟ್ಗೆ ಇದೇ ಮೆಣಸಿನ್ಕಾಯಿನ ರುಬ್ಬೆಲ್ಲ ಆದಮೇಲೆ ಈರುಳ್ಳಿನ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ.
ಸ್ವಲ್ಪ ನೀರು ಹಾಕ್ಕೊಳ್ಳಿ. ಆಮೇಲೆ ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ. ಇಷ್ಟು ಈ ಟೆಕ್ಸ್ಚರ್ಗೆ ರುಬ್ಕೊಂಡಿದ್ದಾದಮೇಲೆ 1 ಕಪ್ ಈರುಳ್ಳಿ ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಜಾರಿಗೆ ಹಾಕ್ಕೊಂಡು ಮತ್ತೆ ಒಂದೇ ರೌಂಡ್ ರುಬ್ಕೊಳ್ಳಿ, ಜಾಸ್ತಿ ರುಬ್ಬಕ್ಕೆ ಹೋಗಬೇಡಿ. ಈರುಳ್ಳಿ ಮಾತ್ರ ತರಿ ತರಿಯಾಗಿರಬೇಕು, ತುಂಬ ನುಣ್ಣಗೆ ಮಿಕ್ಸಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಥರ ತರಿತರಿಯಾಗಿದ್ದರೆ ರುಚಿಯಾಗಿರುತ್ತೆ ಈರುಳ್ಳಿ ಚಟ್ನಿ. ನಾನು ಕಡುಬು ಮತ್ತು ಈರುಳ್ಳಿ ಚಟ್ನಿ ಸರ್ವ್ ಮಾಡುವಾಗ ಹೇಗೆ ಕಾಣುತ್ತೆ ಅನ್ನೋದನ್ನ ತೋರಿಸ್ತೀನಿ. ಕಡುಬಿಗೆ ಇಟ್ಟಿರೋ ಅಂಥ 3 ಲೋಟ ನೀರು ಈಗ ಕುದೀತಾ ಇದೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಆಮೇಲೆ 1 ಟೇಬಲ್ ಸ್ಪೂನ್ ಕಡಲೆಬೇಳೆ, 1 ಟೇಬಲ್ ಸ್ಪೂನ್ ಜೀರಿಗೆ ಇಷ್ಟನ್ನು ಹಾಕಬೇಕು. ಮತ್ತು ಇದನ್ನ ಚೂರು ಕುದಿಯೋಕ್ಕೆ ಬಿಡೋಣ. ಕುದ್ದಾದಮೇಲೆ 2 ಪಾವು ಅಕ್ಕಿ ತರಿ ಹಾಕಿ ತಿರುಗಬೇಕಾಗುತ್ತೆ. ನಾನು ಆ ಹದ ತೋರಿಸ್ತೀನಿ. ಇದೇ ಕುದೀತಾ ಇರೋ ನೀರಿಗೆ ಅಕ್ಕಿ ತರಿ ಹಾಕ್ಕೊಳ್ತಾ ಇದ್ದೀನಿ. 2 ಪಾವು ಅಂತ ಹೇಳಿದ್ದೆ, 2 ಪಾವು ಅಕ್ಕಿ ತರಿ ಹಾಕೊಳ್ಳೋಣ. ಹಾಕ್ಕೊಂಡು ನೀವು ಹಿಟ್ಟಿನ ಕೋಲು ಇಟ್ಕೊಂಡಿರ್ತೀರಲ್ಲ, ಅದರಲ್ಲಿ ಈ ಥರ ತಿರುಗ್ತಾ ಇರಿ. ಅದು ಸ್ವಲ್ಪ ಗಟ್ಟಿ ಆಗಲಿ. ಅಕ್ಕಿ ತರಿ ಸ್ವಲ್ಪ ಬೆಂದರೆ ಸಾಕು. ನಾವು ಮತ್ತೆ ಇದನ್ನು ಉಂಡೆ ಕಟ್ಟಿ ಇಡ್ಲಿ ಪಾತ್ರೆಯಲ್ಲಿ ಹಬೆಲಿ ಬೇಯಿಸ್ಕೋಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಬೇಯೋ ತನಕ ಹೀಗೆ ಸಣ್ಣ ಉರಿಲಿ ಕುದಿಯೋಕೆ ಬಿಡೋಣ. ಕಡ್ಬಿನ ಹಿಟ್ಟು ಇವಾಗ ಬೆಂದಿದೆ. ಈ ಥರ ಹಿಟ್ಟಿನ ದೊಣ್ಣೆಲಿ ಈ ಥರ ತಿರುಗಿಸ್ಕೊಂಡು ಇಷ್ಟು ಬೆಂದಮೇಲೆ ಸ್ಟೋವ್ ಆಫ್ ಮಾಡ್ಕೊಳ್ಳಿ. ಸ್ಟೋವ್ ಆಫ್ ಮಾಡಿಕೊಂಡು ಕೆಳಗಿಳಿಸ್ಕೊಂಡು ಇದನ್ನ ಉಂಡೆ ಕಟ್ಟೋಣ. ಬಿಸಿ ಇರುವಾಗಲೇ ಉಂಡೆ ಕಟ್ಕೋಬೇಕಾಗುತ್ತೆ. ಹುಷಾರಾಗಿ ಉಂಡೆ ಕಟ್ಟಿ, ಬಿಸಿ ಇರುತ್ತೆ. ಕೈ ಎತ್ಕೊಳ್ಳೋಕ್ಕೆ ಈ ಥರ ನೀರು ಇಟ್ಕೊಳ್ಳಿ. ನೀರು ಇಟ್ಕೊಂಡು ಇಟ್ಕೊಂಡು ಉಂಡೆ ತಟ್ಟೋಣ. ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಈ ಥರ ಕಡ್ಬಿನ ಉಂಡೆ ಕಟ್ಕೊಳ್ಳಿ. ಫಸ್ಟು ಒಂದು ತಟ್ಟೆಗೆ ಈ ಥರ ಎಲ್ಲ ಕಡ್ಬಿನ ಉಂಡೆನೂ ಉಂಡೆ ಮಾಡಿ ಇಟ್ಕೊಂಡಾದಮೇಲೆ ನಾವು ಇಡ್ಲಿ ಪಾತ್ರೆಗೆ ಹಬೆಲಿ ಬೇಯಿಸ್ಕೊಳಕ್ಕೆ ಇಟ್ಕೊಳ್ಳೋಣ.
ಈ ಥರ ಪಕ್ಕದಲ್ಲಿ ನೀರು ಇಟ್ಕೊಳ್ಳೇಬೇಕು, ಇಲ್ಲಾಂದರೆ ಕೈ ಸುಡುತ್ತೆ. ನಾನು ನಿಮಗೆ ಮತ್ತೆ ಹೇಳ್ತೀನಿ, ನಾನು 2 ಪಾವಿನಷ್ಟು ಅಕ್ಕಿ ತರಿ ತೊಗೊಂಡಿದ್ದೀನಿ. ಅದಕ್ಕೆ 3 ಲೋಟದಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಅದ್ರ ನೀರು ಕುದೀತಾ ಇದ್ದಾಗೇ 1 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಕುದ್ದಾದಮೇಲೆ ಅಕ್ಕಿ ತರಿ ಹಾಕ್ಕೊಂಡು ಚೆನ್ನಾಗಿ ರಾಗಿ ಮುದ್ದೆ ಹೇಗೆ ನೀವು ತಿರುವ್ಕೊಳ್ತೀರಾ ಆ ಥರ ತಿರುವ್ಕೊಂಡು ಸ್ವಲ್ಪ ಅಕ್ಕಿ ತರಿ ಬೆಂದರೆ ಸಾಕು. ಅದನ್ನು ತೆಗೆದಿಟ್ಕೊಂಡು ಹೀಗೆ ಉಂಡೆ ಮಾಡ್ಕೊಳ್ಳಿ. ಆಮೇಲೆ ಮತ್ತೆ ನೀವು ಹಬೆಲಿ ಬೇಯಿಸುವಾಗ ಕಡುಬಿನ ಉಂಡೆ ಚೆನ್ನಾಗಿ ಬೇಯುತ್ತೆ. ಕಡುಬಿನ ಉಂಡೆ ಕಟ್ಕೊಂಡಿದ್ದಾಗಿದೆ ನೋಡಿ, ಇಷ್ಟಾಗಿದೆ. 2 ಪಾವಕ್ಕಿಗೆ ಇಷ್ಟಾಗಿದೆ. ನಾನಿವಾಗ ಇಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಕೊಂಡು ಅದನ್ನು ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಅದಕ್ಕೆ ಇಡ್ಲಿ ಪ್ಲೇಟ್ನ ಹೀಗೆ ಉಲ್ಟಾ ಇಟ್ಕೊಳ್ಳಿ. ಉಲ್ಟಾ ಇಟ್ಕೊಂಡು ಈ ಉಂಡೆಗಳನ್ನೆಲ್ಲ ಇಲ್ಲಿಡಿ. ನೀವು ಇಡುವಾಗ ನೋಡಿ, ಇಲ್ಲಿ ಹೋಲ್ಸ್ ಇರುತ್ತಲ್ಲ, ಅದು ಮುಚ್ಚಬಾರ್ದು. ಮುಚ್ಚದೇ ಇರೋ ಥರ ನೋಡಿ ಉಂಡೆಗಳನ್ನ ಇಡಿ. ಯಾಕೆ ಅಂದರೆ ಈ ಹಬೆಯಲ್ಲಿ ಈ ಕಡುಬು ಬೇಯಬೇಕಾಗತ್ತೆ ನೀಟಾಗಿ. ಅದಕ್ಕೆ ಈ ಹೋಲ್ಸ್ ಯಾವುದನ್ನು ಮುಚ್ಚಬೇಡಿ. ಒಂದು ಹೋಲಾದರೂ ಹಿಂಗೆ ಓಪನ್ ಇರಬೇಕು. ಕ್ಲೋಸ್ ಮಾಡಿ 20ರಿಂದ 25 ನಿಮಿಷ ಬೇಯಿಸ್ಕೋಬೇಕು ಈ ಕಡುಬನ್ನ. ಚೆನ್ನಾಗಿ ಬೆಂದಿರುತ್ತೆ, 25 ನಿಮಿಷ ಆದರೂ ಬೇಯಿಸಿ. ಇವಾಗ 30 ಮಿನಿಟ್ಸ್ ಆಗಿದೆ. ನಾನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿ, ಕಡುಬು ಹಿಂಗೆ ಮುಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಬೆಂದಿದೆ. ನಾನು ಸ್ಟವ್ ಆಫ್ ಮಾಡ್ಕೋತೀನಿ. ಬಿಸಿ ಇರುವಾಗಲೇ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ನಾನೀಗ ಸರ್ವ್ ಮಾಡ್ತಾಯಿದ್ದೀನಿ ಚಟ್ನಿ ಜೊತೆಗೆ. ಇದಕ್ಕೆ ನೀವು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಕೊಡಗಿನ ಕಡೆ ಇದು ಜಾಸ್ತಿ ಮಾಡ್ತಾರೆ. ಈ ಕಡುಬನ್ನ ಈ ಥರ ಸಿಂಪಲ್ಲಾಗೂ ಮಾಡ್ಕೋಬೋದು. ಇದಕ್ಕೆ ನಾವು ಸಿಹಿ ಕುಂಬಳಕಾಯಿ ಹಾಕ್ಕೊಂಡು ಮಾಡ್ತೀವಿ, ಆಮೇಲೆ ಮಸಾಲೆ ಕಡುಬು ಕೂಡ ಮಾಡ್ತೀವಿ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂದು ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.